ಹಲೋ ಫ್ರೆಂಡ್ಸ್, ನಾನಿವಾಗ ಟೊಮೆಟೊ ಸಾರು ಹೇಗೆ ಮಾಡೋದಂತ ಹೇಳ್ತೀನಿ. ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಸಾಸಿವೆ ಹಾಕಿ ಚಟಪಟ ಅನ್ಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಕರಿಬೇವು ಹಾಕಬೇಕು. ಆಮೇಲೆ ಬೆಳ್ಳುಳ್ಳಿ 4, ಟೊಮೆಟೊನ ತುರಿದಿಟ್ಕೋಬೇಕು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಅದನ್ನು ಒಂದೊಂದು ಒಗ್ಗರಣೆಗೆ ಹಾಕ್ಕೊಂಡ್ಬಿಡ್ಬೇಕು ನೋಡಿ. ಈರುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಬಾಡಿಸ್ಕೊಂಡ್ಬಿಡ್ಬೇಕು ನೋಡಿ. ಈ ಥರ ಸ್ಲೋ ಫ್ಲೇಮಲ್ಲಿ ಡ್ರೈ ಮಾಡ್ಕೊಂಡ್ಬಿಡ್ಬೇಕು ಹಸಿಮೆಣಸಿನ್ಕಾಯಿನ. ಆಮೇಲೆ ಟೊಮೆಟೊ ತುರಿದಿಟ್ಕೊಂಡ್ಬಿಡ್ಬೇಕು, ಈ ಥರ ಹಾಕ್ಕೊಂಡ್ಬಿಡ್ಬೇಕು ಒಗ್ಗರಣೆಗೇನೆ. ಸ್ವಲ್ಪ ಒಗ್ಗರಣೆ ಹಣ್ಣು ಮಾಡ್ಕೊಂಡ್ಬಿಡ್ಬೇಕು ಹಂಗೆ. ನೋಡಿ, ಒಗ್ಗರಣೆ ಈ ಹದಕ್ಕೆ ಬಂದಮೇಲೆ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಒಂದು ಕುಕ್ಕರ್ನಲ್ಲಿ 1/4 ಕಪ್ಪು ತೊಗರಿ ಬೇಳೆನ ಬೇಯಿಸಿಟ್ಕೋಬೇಕು. ಈ ಥರ ನೋಡಿ, ಕುಕ್ಕರಲ್ಲಾದರೆ ಬೇಗ ಬೇಯುತ್ತೆ. ಬೇಯಿಸಿಟ್ಕೊಂಡ್ಬಿಟ್ಟು ಇದನ್ನೊಂದು ಸ್ವಲ್ಪ ಮ್ಯಾಶ್ ಮಾಡಬೇಕು ಹಿಂಗೆ. ಮಾಡಿಬಿಟ್ಟು ಇವಾಗ ಈ ಒಗ್ಗರಣೆಗೆ ಹಾಕ್ಕೋಬೇಕು. ಓಕೆ, ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡ್ಕೊಂಡ್ಬಿಡ್ಬೇಕು ಹಂಗೆ. ಆಮೇಲೆ ಇದಕ್ಕೆ ಒಂದೇ ಒಂದು ಚಿಟಿಕೆ ಅರಿಶಿನ ಪೌಡರ್, ಆಮೇಲೆ ಜೀರಿಗೆ ಪೌಡರ್, ಆಮೇಲೆ ಕಾಳು ಮೆಣಸು ಪೌಡರ್ ನೋಡಿ ಹಾಕ್ಬಿಟ್ಟು ಮತ್ತೆ ಫ್ರೈ ಮಾಡ್ಕೊಬೇಕು ಸ್ವಲ್ಪ ಲೈಟಾಗಿ. ಆಮೇಲೆ ಇವಾಗ ಸ್ವಲ್ಪ ಲೈಟಾಗಿ rasam ಪೌಡರು ನಾನೊಂದು 2 ಟೇಬಲ್ ಸ್ಪೂನ್ ಎತ್ತಿಟ್ಟಿದ್ದೀನಿ. ಯಾವ್ದು ಬೇಕೋ ತೊಗೋಬೋದು ನೀವು, ಮನೇಲಿ ಮಾಡಿದ್ದಾದರೂ ಓಕೆ, ಏನಾದರೂ ಓಕೆ, ಯಾವುದಾದ್ರೂ ಮಾಡ್ಕೋಬೋದು. ಇದನ್ನು ಸ್ವಲ್ಪ ಒಗ್ಗರಣೆಗೆ ಚೆನ್ನಾಗಿ ಹಸಿ ಅಂಶ ಇದ್ದರೆ ಹೋಗುತ್ತೆ, ಮಾಡ್ಕೊಂಬಿಡ್ಬೇಕು. ನಂತರ ಸ್ವಲ್ಪ ಫ್ರೈ ಆದ ನಂತರ ಇನ್ನೂ ಸ್ವಲ್ಪ ಹದ ಮಾಡ್ಕೋಬೇಕು.
ಆಮೇಲೆ ನೋಡಿ, ಈ ಥರ ಒಗ್ಗರಣೆ ಫುಲ್ಲು ಡ್ರೈ ಆದಮೇಲೆ ಇದಕ್ಕೆ ಇವಾಗ ನೀವು ನೀರು ಸೇರಿಸ್ಕೋಬೇಕು. ಹೇಗೆ ನಿಮಗೆ ಯಾವ ಥರ ಬೇಕು ಆ ಥರ. ನಾನೊಂದು 5-6 ಲೋಟ ನೀರು ಹಾಕಿದ್ದೀನಿ. ಈ ಥರ ಸೇರಿಸ್ಕೊಂಡ್ಬಿಡ್ಬೇಕು. ಈ ಅದ ಇವಾಗ ಸಣ್ಣ ದಪ್ಪ ಬೇಕಂದರೆ ದಪ್ಪ. ಇದೊಂದು 10 ನಿಮಿಷದಲ್ಲಿ rasam ರೆಡಿ ಆಗ್ಬಿಡುತ್ತೆ ನೋಡಿ. ಈ ಥರ ಮುಕ್ಕೋಬೇಕು. ಇವಾಗ ಸ್ವಲ್ಪ ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಉಪ್ಪು ನೋಡ್ಕೋಬೋದು. ಮತ್ತು ಹುಳಿ ಬೇಕು ಅಂದರೆ ಲೈಟಾಗಿ ಒಂಚೂರು ಹುಣಸೆಹಣ್ಣು ನೆನೆಸಿಟ್ಕೊಂಡು ನೋಡಿ, ಒಂಚೂರು ಹಾಕ್ಕೋಬೋದು ನೀವು. ನೋಡಿ, ನಾನು ನೆನೆಸಿಟ್ಟಿದ್ದೀನಿ, ಹಾಕ್ಕೋಬೋದು, ಏನೂ ಪರವಾಗಿಲ್ಲ ಆಯಿತಾ. ಆಮೇಲೆ ಸ್ವಲ್ಪ ಕುದಿ ಬಂದಮೇಲೆ ಲಾಸ್ಟಲ್ಲಿ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕ್ಕೊಂಬಿಡ್ಬೇಕು. ಕುದಿ ಬಂದಮೇಲೆ ಹೀಗೆ ಕಟ್ ಮಾಡಿಟ್ಟಿದ್ರಲ್ಲ ಅದನ್ನ ಹಿಂಗೆ ಹಾಕ್ಕೊಂಬಿಡ್ಬೇಕು. ಚೆನ್ನಾಗಿ ಕುದಿ, ಒಂದು ಸಲ ಕುದಿ ಬಂದಮೇಲೆ ಆಫ್ ಮಾಡಿಬಿಡ್ಬೇಕು, ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು. Thank you friends. ನನ್ನ ವೀಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮೇಡಮ್. Thank you.